ಒಂಜಿ ಸೈಡ್ ದೆಪ್ಪುಡು, ದೆತ್ತದ ಬೊಕ ಈ ಕೊಂಬ ಬಿರಿಯಡ್ ಬುಡುಡು ನಮ. ಅಂಡ ಪೂರ ಆಯ್ನ ಮುಟ್ಟ ಕಾಪೆರೆ ಕಾಪುಜಿದೆ ಪಂಡ ಗಾರೆ ಬಣ್ಣ ಎನ್ನ ಮಸ್ತ್ ಮಸ್ತ್ ಫೇವ್ರೇಟ್, ಐಕೋಸ್ಕರ ತಿನ್ನೊಂದುಲ್ಲೆ. ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಗ್ಲ ಮೋಕೆಡೆದುಕೊನೊಂದು ಯಾನ್ ನಿಕಲ್ನ Thuluvere Kai Ruchi Ashwini. ಮಾತೆರ್ಲೆನ್ ಚೊಲ್ಲರು? ಯಾನ್ ಹುಷಾರುಲ್ಲ, ನಿಕುಲ ಮಾತೆರ್ಲ ಹುಷಾರುಲ್ಲರ್ ಪಂದ್ ಎನ್ನುವೆ. ಮಸ್ತ್ ದಿನದ ಬಕ್ಕ ಇನ್ನೊಂಜಿ ವಿಡಿಯೋ ಮಂತೊಂದುಲ್ಲೆ. ಬರ್ಸಲ ಬರೊಂದಿತ್ತು, ಅಂಚನೆ ಒಂದೊಂಜಿ ಕಾರಣಡ್ ಇಂಕ್ ವಿಡಿಯೋಸ್ ಮಲ್ಪೆರೆ ಆಯ್ಚಿ. ಅಂಚೆ ಇನಿ ಮಸ್ತ್ ದಿನದ ಬಕ್ಕ ಇನ್ನೊಂಜಿ ವಿಡಿಯೋ ಮಂತೊಂದುಲ್ಲೆ. ಅಂಚೆ ಇನಿ ನಮ್ಮ ಮರಿಯಲಡ್ ಸೀಸನ್ ಒಂಜಿ ಫುಡ್ ಮಲ್ಪುಗ ಪಂದ್. ದಾದ ಪಂಡ ಇನಿ ನಮಕ್ pelakai ಉಂಟು. ಅಂಚ ಪೆಲಕೈದೊಂಜಿ garya ಮಲ್ಪುಗ ಪಂದ್. ಅಂಚ ಅವೇನ್ ಮಲ್ಪುನಾಗ ನಿಕಲೊಟ್ಟುಗ್ಲ ಶೇರ್ ಮಲ್ಪ, ಎಂಚ ಮಲ್ಪುನ್ ಪಂದ್ ತೂಕ ಬಲೆ. ಇತ್ತೆ ನಮ್ಮ ಫಸ್ಟ್ ಒಂಜಿ pelakai ಜಪ್ಪುಗ. ಮಾಮಗ್ ಫಸ್ಟ್ ಗೆ ದುನ್ನ ಒಂದುಂಡು ಮೂಲ್ pelakai. ಯಾನ್ ಪತೊನ್ನಗ ಆರ್ದೆ ತೊಂದು ಪತೊಂದಿರು. ಇತ್ತೆ ನಮ್ಮ ಫಸ್ಟ್ ಗೆ pelakai ಕಟ್ ಮಾಡುದು ಪಚ್ಚಿ ಪುಲ್ ಜತ್ತೊನ್ಗ ಬಲೆ. ಇತ್ತೆ ಮಾಮ pelakai ಕಟ್ ಮಂತೊಂದುಲ್ಲೆರು. ಮಸ್ತ್ ಪರ್ಂದುಂಡು. ಪರ್ದನ ದಾಲ ತೊಂದರೆ ಇಜ್ಜಿ, ಮಸ್ತ್ ಪರ್ದಂಡ ಎಡ್ಡೆನೆ.
ಪರ್ಂದೆ ಅವಡಪ್ಪ.
ಆಹಾ, ತುಲೆ pelakai. ಎರೆಗ್ ಪೂರ pelakai ಪಂಡ ಇಷ್ಟ ಪಂದ್ ಪನ್ಲೆ ಕಮೆಂಟ್ ಮಂತದು. ಇತ್ತೆ pelakai ಕಟ್ ಮಲ್ಪುನಗ ಒಂಜಿ ಪಾತೆರ ನೆನಪಂಡ. ದಾದ ಪಂಡ ದುಂಬು ದೊಡ್ಡ ನಕುಲು ಅಂಚನೆ ಇಲ್ಲಡ್ ಮಲ್ಲ ಕುಲು ಪನೊಂದು ಇತ್ತೆರ್. ದುಂಬುದ ಕಾಲ ಮಸ್ತ್ ಕಷ್ಟದ ಕಾಲಗೆ, ಅದಾಗ ಬಂಜಿಗ್ ತಿನ್ಪಿನೆಕ್ಲ ಮಸ್ತ್ ಬಂಗ ಇತ್ತಂಡತೆ. ಅಂಚೆ ಈ pelakai ಆಪಿನ ಟೈಮ್ ಅಂತೂ ಬಾರಿ ಖುಷಿ ಆವೊಂದಿತ್ತು. ದಾಯೆ ಪಂಡ pelakai ಆಪಿನ ಟೈಮ್ ಅಂಡಲ pelakai ತಿಂದಾಂಡಲ ಬಂಜಿ ಗಟ್ಟಿ ಮನ್ಪುಲಿ ಪಂದ್ ದುಂಬುದ ಜೋಕುಲು ಪೂರ ಅಂಚನೆ ಮಂತೊಂದು ಇತ್ತೆರಿಗೆ. pelakai ಉಪ್ಪುನಗ ಒಂಜಿ ಬಂಜಿ ಏಪಲ ಗಟ್ಟಿ ಉಪ್ಪುಂಡು. ಅಂಚ ಇತ್ತೆದ ಜೋಕುಲೆ pelakai ಪೂರ ಬೊರ್ಚಿ. ಆಂಡ ನಮಕ್ ಸೀಸನ್ ತಿಕ್ಕುನವು ಓ ಸೀಸನ್ ದಾದ ತಿಕ್ಕುನತೆ, ಅವೆ ನಮ ಖಂಡಿತವಾದ್ಲ ತಿನ್ನೋಡು. ಬೊಕ್ಕ ಬೋಡು ಬಂಡಲ ತಿಕ್ಕುಜಿ. ನಮ್ಮ ಇಲ್ಲಡುಂಡತೆ ಪೆಲಕಾಯ್ದ ಸೀಸನ್ ಗಟ್ಟಿ ಬಕ್ಕೊಂಜಿ ಗಾರಿ ಒಂಜಿ ಏಪಲ ಮಲ್ಪುವನೆ ನಮ. pelakai ಕುತ್ತುದು ಪಚ್ಚಿರ್ ಜಪ್ಪುನಗ ಅತ್ತಂಡ ನಮ್ಮ ಉಪ್ಪಡ ಚೀರ್ ಪೂರ ಪಾಡ್ನಗ ಗುಜ್ಜೆ ಜಪ್ಪುವತೆ. ಅದಾಗ ಪೂರ ನಮ್ಮ ಒಂಜಿ ಇಲ್ಲದಕುಲು ಮಾತೆಲ್ಲ ಒಟ್ಟು ಸೇರ್ದು ಪೂರ ಪಚ್ಚಿರ್ ಜಪ್ಪು ನೋಡದೆ ನಮಕ್ ಬೇಲೆ ಮಲ್ತಿನನೆ ಗೊತ್ತಾಪುಜಿ. ಮಾತೆಲ್ಲ ಪಾತೆರ್ ಪಾತೆರ್ದು ಒಂಜಿ ಅವೇನ್ ತಿನ್ನೊಂದು ಒಂಜಿ ಪಚ್ಚಿರು ಅತ್ತಂಡ ಕುಸಲ್ ಪಾತ್ರ ಪೂರ ಮಲ್ಪುನಗ ಬೇಲೆ ಮಲ್ತಿನನೆ ಗೊತ್ತಾಪುಜಿ. ಇತ್ತೆ ಪಚ್ಚೀರ್ ಪೂರ ಜಪ್ಪುನಾಗ ಒಂತೆ ಪೊರ್ತಾಪುಂಡು. ಐಕ್ ಇತ್ತೆಂಕುಲು ಒರ ರಪ ರಪ ಪಚ್ಚೀರ್ ಪೂರ ಜತ್ತೊನ್ವ. ತೂಲೆ ತೆಂಕುಲು ಈತ್ ಪಚ್ಚೀರ್ಗೆ ತೊಂಡ ಈತ್ ಪಚ್ಚೀರ್ದಲ ಗಾರೆ ಬೋರ್ಡ್ ಪಂದಿಜ್ಜಿ. ಮಸ್ತ್ ಪಾಂಡ ಬೊಕ್ಕ ನೀರ್ ನೀರು ಆಪುಂಡು ನಮಕ್. ಒಂತೆ ಗಟ್ಟಿ ಬೋಡತ್ತೆ ನಮಕ್ garya ಮಲ್ಪುನಗ. ಅಂಚ ಇತ್ತೆ ಮಾಮ ನೀನು ಕಟ್ ಮಂತೊಂದುಲ್ಲೆರ್. ಕಟ್ ಮಲ್ಪೊಡು ಪಂದಿಜ್ಜಿ, ಅಂಡ ಇಡೀ ಪಂಡ ಮಿಕ್ಸಿಗೆ ಒಂಚೂರು ಲೋಡ್ ಆಪುಂಡು. ಐಕೋಸ್ಕರ ನಮ ಕಟ್ ಮಲ್ತೊಂದುಲ್ಲ. ನಿಕ್ಲೆ ಬೋಡಿತ್ತನ ಕಟ್ ಮನ್ಪುಲೆ, ರಪ್ಪಂದು ಕಡೆಯರ ಆಪುಂಡು. ಐಕೋಸ್ಕರ ಎಂಕುಲು ಕಟ್ ಮಲ್ತೊನುವ. ಕಟ್ ಮಲ್ಪುನಲ ಒಂಜಿ ಬೇಲೆ ಆಪುಂಡು. ನಿಕ್ಲೆ ಬೋಡಿತ್ತನ ಕಟ್ ಮನ್ಪುಲೆ, ಇಜಿನ ಒಂತ ಒಂತೆ ಪಾಡ್ದು ಮಿಕ್ಸಿಡ್ ಇಂಚ ಇಡೀ ಪಾಡ್ದಲ ಕಡೆಯೋಲಿ.
ಇತ್ತೆ ನಮಕ್ ಮೂಲು pelakai da garya ಮಲ್ಪೆರುಂಡತಿ. ದಾದಪುರ ಐಟಮ್ ಬೋರ್ಡ್ ಯಾನ್ ಮೂಲು ರೆಡಿ ಮಲ್ತಿತ್ತೆ. ಒರ ಪನ್ಪೆ ಯಾನ್ ದಾದಪುರ ಬೋರ್ಡ್ ಬಂದು. ಮೂಲೊಂಜಿ ಯಾನ್ ಮೂಜಿ ಕಪ್ಪುದಾತ್ ಬೊಲಂತರಿನ ಲಾಯ್ಕ್ ಲುಂಬುದಿಗೆ ತೊಂದೆ ತುಲಿ ಲಾಯ್ಕ್ ಅರ್ಕಂಜಿದೆತ್ತು ದೀತೆ. ಅರಿ ಲಾಯ್ಕಡೆ ಬೊದುಲ್ದುಂಡು. ಅಂಚನೆ ಮೂಜಿ ಕಪ್ ಅರಿ ಕುಂಡತೆ ನಮ್ಮ ಒಂಜಿ ರಡ್ಡ್ ಕಪ್ ದಾತ್ ಪಚ್ಚಿರ್ ಪಾಡೊಂದುಲ್ಲ. ಪಚ್ಚಿರ್ ನಿಕುಲು ತೂದು ಪಾಡೊನೊಲಿ, ಒಂತೆ ಹೆಚ್ಚಿ ಕಮ್ಮಿ ಮನ್ಪೊಲಿ. ಆಂಡ ಒಂತೆ ಜಾಸ್ತಿ ಪಾಡಿಯಡ, ಲೆಕ್ಕ ಜಾಸ್ತಿ ಪಾಡಿಯಡ ನಮಕ್ ನಮ್ ಎಣ್ಣೆಗ್ ಬುಡ್ರೆ ನಮಕ್ ಅವು ನೀರು ನೀರಾದ್ ಉಪ್ಪುನತೆ. ಅಂಚ ಲಾಯ್ಕ್ ಶೇಪ್ ಬರ್ಪುಜಿ, ಐಕೋಸ್ಕರ ನಿಕುಲು ತೂದು ಪಾಡೊನೊಲಿ. ಅಂಚನೆ ಮೂಲು ಯಾನ್ ಒಂಜಿ ಕಪ್ ದಾತ್ ಬೆಲ್ಲ ಪಾಡೊಂದುಲ್ಲೆ. ನಿಕುಲು ಬೋಡ್ತುಂಡ ನಿಕುಲು ಸ್ವೀಟಿಗೆ ತಕ್ಕ ತೂದು ಪಾಡೊನ್ಲೆ. ಅಂಚನೆ ರುಚಿಗೆ ತಕ್ಕ ಉಪ್ಪು, ಏಲಕ್ಕಿ, ಎಡ್ಡೆ ಮುಂಚಿ, ಅಂಚನೆ ಜೀರಿಗೆ. ಜೀರಿಗೆ ಕಡೆನಾಗ ಪಾಡ್ರೆ ಪಕ್ಕ ನಮಕ್ ಬಂದು ಮಿಕ್ಸ್ ಮನ್ಪೆರೆ. ಅಂಚನೆ ನೆಕ್ ಒಂಜಿ ಕಪ್ ದಾತ್ ತಾರಾಯಿ ಪಾಡೊಂದುಲ್ಲೆ. ಒಂಚೂರು ಹೆಚ್ಚಿ ಕಮ್ಮಿ ಮನ್ಪುಲಿ ತಾರಾಯಿ ಇಡ್ಲ, ಅಂಚೆ ದಾಲ ಇಜ್ಜಿ. ಇತ್ತೆ ನಮ್ಮ ಫಸ್ಟಿಗೆ ಕಡೆಕ. ಇತ್ತೆ ಯಾನ್ ಮೂಲು ಕಡೆನ ಕೊಡುತ್ತೆ. ಫಸ್ಟಿಗೆ ಯಾನ್ ಪಚ್ಚೀರ್ ಪಾಡ್ದು ಕಡೆ ಒಂದುಲ್ಲೆ. ನಮ್ಮ ಫಸ್ಟಿಗೆ ಅರಿ ಪಾಡ್ದು ಕಡೆ ಅವು ಮಕ್ಕ ಮಸ್ತ್ ಸಣ್ಣ ಆಪುಂಡು. ನಮಕ್ ಅಂಚ ಬಲ್ಲಿ ಅರಿ ಒಂತೆ ಜರಿ ಜರಿ ಅದು ಉಪ್ಪೊಡು. ಅಂಚ ಇತ್ತೆ ಯಾನ್ ಫಸ್ಟಿಗೆ ಮೂಲು ಪಚ್ಚೀರನ್ನು ಪಾಡ್ದು ಕಡೆ ಒಂದುಲ್ಲೆ. ಅಂಚೆ ನೆತ್ತೊಟ್ಟಿಗೆ ಉಂಡತೆ ನೆಕ್ ಎಡ್ಡೆ ಮುಂಚಿ, ಏಲಕ್ಕಿ ಇಂದು ಪೂರ ಪಾಡ್ದು ಒಟ್ಟಿಗೆ ಕಡೆ ಉಂಡು. ಮಾತ್ರ ಯಾನ್ ರಡ್ಡ್ ಸತಿ ಕಡೆ ಒಂದುಲ್ಲೆ, ಒರಾನೆ ಕಡೆ ಪಿನ ಬೊರ್ಚಿ. ಅಂಚ ಎಡ್ಡೆ ಮುಂಚಿ ಪೂರ ಪಾಡ್ಲೆ, ಎಡ್ಡೆ ಆಪುಂಡು ಫ್ಲೇವರ್ ಎಡ್ಡೆ ಆದುಪ್ಪುಂಡು. ಖಾರ ಸ್ವೀಟ್ ಅಂಚ ಪೂರ ಬ್ಯಾಲೆನ್ಸ್ ಆದುಪ್ಪುಂಡು. ಮಸ್ತ್ ಖಾರದಲ್ಲ ಆಪುಜಿ. ಏಲಕ್ಕಿ ಪಾಡ್ಲೆ, ನಿಕ್ಲೆಗ್ ಇಷ್ಟ ಇತ್ತಂಡ ಪಾಡ್ಲೆ, ಜಿನ್ ಸ್ಕಿಪ್ ಮನ್ಪುಲೆ. ಅಂಡ ಪಾಡಿ ಎಡ್ಡೆ ಆಪುಂಡು. ಅಂಚೆ ನೆಕ್ ರುಚಿಗೆ ತಕ್ಕ ತೂದು ಉಪ್ಪುಲ ಪಾಡೊನ್ಲೆ. ಯಾನಂತ ಮೂಲು ಉಪ್ಪು ಪಾಡೊಂದುಲ್ಲೆ. ಯಾನ್ ರಡ್ಡ್ ಸತಿ ಕಡೆ ಒಂದುಲ್ಲೆ, ಒಂಚೂರು ದೀಯೆ ಯಾನ್. ಬಕ್ಕ ನಮಕ್ ಏತ್ ಬೋಡು ಚೀಪೆ ತೂದು ಬೆಲ್ಲ ಪಾಡೊಂಡ ಆಂಡ್. ಬೆಲ್ಲ ನಮ್ಮ ಪೆರೆಸು ದೀದ್ ಪಾಡಂಡ ರಪ್ಪ ಕಡೆಯರ ಆಪುಂಡು. ಐಕೋಸ್ಕರ ಒಂಜಿ ಅರ್ಧ ಬಾಸಿ ಬೆಲ್ಲಲ ಪಾಡೊಂದುಲ್ಲ ಯಾನ್. ಇತ್ತೆಂದು ಕಡೆಯೋಡು ನೆಕ್ ಮಾತ್ರ ನೆಕ್ ನಿಕುಲು ಒಂಜಿ ಚೂರ್ಲ ನೀರಂತೂ ಪಾಡೊಡ್ಚಿ, ದಾಯೆ ಪಂಡ ಕಡೆನಾಗ ಉಂದುವೆ ನೀರು ಆಪುಂಡು. ಇತ್ತೆ ಯಾನ್ ಉಂದೆನ್ ಕಡೆದು ಕನ್ಪೆ. ಇತ್ತೆ ಈತೆನೆ ಕಡೆದು ಕನ್ಪೆ ಯಾನ್. ತಾರ ಇಲ್ಲ ಬೊಕ್ಕನೆ ಪಾಡ್ಗ, ಅರಿಲ ತಾರ ಇಲ್ಲ ಬೊಕ್ಕನೆ ಪಾಡ್ದು ಕಡೆಂಡಾಂಡ್. ತುಲೆತ್ತ ಮೂಲಿಯನ್ ಕಡೆದು ಕಂತೆ. ಚೂರ್ಲ ನೀರು ಪಾಡ್ದು ಇಂದು ಪಚ್ಚಿರ್ದನೆ ನೀರು ಬುಡ್ಪುಂಡು. ಅಂಚಂದು ಲಾಯ್ಕಡೆ ಸಣ್ಣ ಆತುಂಡು. ಇತ್ತೆ ನೆಕ್ ನನ ನಮ್ಮ ಬೊದುಲ್ ದಿನ ಅರಿನ್ನ ಪಾಡೊನ್ಗ. ಅರಿನ್ನ ಯಾನ್ ರಡ್ಡ್ ಸತಿ ಪಾಡ್ದು ಕಡೆ ಒಂದುಲ್ಲೆ. ಅರಿ ಪಾಡ್ದ ಏಕ ಮಸ್ತ್ ಸಣ್ಣ ಅಂತೂ ಕಡೆ ಉರ್ಚಿ, ಒಂತೆ ಜರಿ ಜರಿ ಮಂತು ಕಡೆ ನಂಗೆ ತಿನ್ನಗ ಅವು ಲಾಯ್ಕ್ ಆಪುಂಡು. ಇತ್ತೆ ಯಾನ್ ಅರಿನ್ ಪಾಡ್ದು ಕಡೆಪೆ. ಐದು ಬೊಕ್ಕ ಒಂಚೂರು ತಾರಾಯಿ ಪಾಡ್ದು ಒಂಜಿ ಸುತ್ತು ತಿರ್ಗಂಡಾಂಡ್. ಅರಿನ್ಲ ಕಡೆ ಯಾನ್ ಒಂದು ಇತ್ತೆ ವೀಡಿಯೋ ಆಫ್ ಆದಿತ್ತುಂಡು, ಹೆಂಗೆ ಗೊತ್ತೇ ಇತ್ತುಜಿ. ಅಂಚ ಇತ್ತೆ ನೆಕ್ ತಾರಾಯಿನ್ ಪಾಡ್ದು ಇತ್ತೆ ಒಂಜಿ ಸುತ್ತು ತಿರ್ಗಂಡಾಂಡ್. ತುಲೆ ಇತ್ತೆ ಅನ್ನ ಕಡೆದು ರೆಡಿ ಆಂಡ್. ಇತ್ತೆ ನಾನೊಂದು ಸತಿ ಕಡೆರುಂಡು. ತುಲೆಂದು ಈತ್ ಹದಕ್ಕೆ ಬಂದ ನಮಕ್ ರೆಡಿ ಆದುಪ್ಪುಡು. ಒಂಜಿ ವೇಳೆ ನಿಕ್ಲೆಗ್ ಪಚ್ಚಿರ್ ಮಿನಿ ಜಾಸ್ತಿ ಅದು ತೆಳು ಅಂಡ ನಿಕುಲು ದಾಲ ಟೆನ್ಷನ್ ಮಲ್ಪೊಚಿ. ನಿಕುಲು ಕಂದಿನ ಮಿನಿ ರವ ಇತ್ತುಂಡ ಅತ್ತಂಡ ಅರಿತ ರವ ಇಜಿಂಡ ಬಾಂಬೆ ರವ ಮಿನಿ ಇತ್ತುಂಡ ಒಂಚೂರು ಪಾಡ್ದು ಮಿಕ್ಸ್ ಮಂತ್ ಒಂಚೂರು ಪೊಡ್ದಿಲೆ ಬೊಕ ಕರೆಕ್ಟ್ ಆಪುಂಡು. ಬೊಕ ನಮಕ್ ಗಾರೆ ಎಣ್ಣೆಗ್ ಬುಡೊಲಿ. ಬೊಕ್ಕ ದಾದ ಪಂಡ ನಮ್ಮ ಇಲ್ಲ ಕೈತಡ್ಡೆ ಒಂಜಿ ಮೆಗ್ಗೆ ಬಂದೆ ಪನೊಲಿ. ಆಯ್ನಲ ಒಂಜಿ ಯೂಟ್ಯೂಬ್ ಚಾನಲ್ ಉಂಡು, ರಕ್ಷನ್ ಶೆಟ್ಟಿ ಪಂದೆ. ಅಣ್ಣಗ ಪಾರ್ದುಪ್ಪು ನಿಕೊತ್ತೂಲೆ ಚೆಕ್ ಮನ್ಪುಲೆ. ಆಯ್ನಲ ಒಂಜಿ ಕ್ರಾಫ್ಟ್ ಕ್ರಿಯೇಟಿವ್ ಆದ್ ಪೂರ ವಿಡಿಯೋಸ್ ಮಲ್ತೊಂದುಪ್ಪು. ನಿಕ್ಲೆಲ್ಲ ಇಂಟ್ರೆಸ್ಟ್ ಇತ್ತು ನಾ ಖಂಡಿತ ಆಯ್ನ ವಿಡಿಯೋಸ್ ತೂಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಇಲ್ಲ ಸಪೋರ್ಟ್ ಮನ್ಪುಲೆ. ಇತ್ತೆ ಎಣ್ಣೆ ಬೆಚ್ಚಾಂಡ್. ಇತ್ತೆ ನಮ್ಮ ಗಾರೆ ಬುಡ್ಕ. ಒಂಜಿ ಸೈಡ್ ದೆತ್ತದ ನಮ್ಮ ಇಂಚ ದೆತ್ತದ ಕೊಂಬ ಬಿರೇಂಡು ಬುಡೋಡು. ತುಲೆ ಇಂಚ ಎಣ್ಣೆ ಒಂತ ಸ್ಲೋ ದೀವೊಡವ, ಫುಲ್ ಫಾಸ್ಟ್ ದೀದು ಬುಡಿಯರ ಬರ್ಲಿ. ಒಂಜಿ ಸೈಡ್ ಹಿಡಿದು ಬಿಡೋಡು. ಗಾರ್ಯ ಬುಡ್ನಗ ತೂನ್ ಫುಲ್ ಲೋ ಫ್ಲೇಮ್ ಉಡ್ದಿಲೆ ದಾಯೆ ಪಂಡ ಇಜ್ಜಿಂದಂಡ ಗಾರ್ಯ ಕರ್ಂಚುಡು ಅಂಚನೆ ಉಲೈಡ್ ಬೇಯ್ಪಿನ ಇಜ್ಜಿ. ಫುಲ್ ಲೋ ಫ್ಲೇಮ್ ಉಡ್ದು ಇದು ಕಾಯಿ ಅಂಡೋಣತೆ ಲಾಯ್ ಕಡೆ ಗಾರ್ಯ ಕಾಯಿ ಉಂಡು ಬೊಕ್ಕ ಎಡ್ಡೆ ಕಲ್ಲರ್ಲ ಬರ್ಪುಂಡು. ಇತ್ತೆ ತೂತ ಕೈತಲ್ ಏಪಲ ಜಾಗ್ರತೆ ಮನ್ಪುಲೆ. ಇತ್ತೆ ಒಂಜೊಂಜೆ ಮಲ್ತೊಂದುಲ್ಲೆ ಯಾನ್. ಚಮಚೋಡ್ಲ ಪಾಡೊಲಿ ಅಂಡಂದು ಲಾಯ್ಕ್ ಶೇಪ್ ಬರ್ಪುಜಿ. ಕೈಟೆ ಪಾಡಿ ಅಡ ಲಾಯ್ಕ್ ರೌಂಡ್ ಶೇಪ್ ಬರ್ಪುಂಡು. ಮಸ್ತ್ ಮಲ್ಲ ಮಲ್ಲ ಮಲ್ಪೊಡು, ಚೆಲಿಲ್ಲೆ ಮಲ್ಪುಲೆ ಮಸ್ತ್ ಪೊರ್ಲಾಪುಂಡು. ನನ ಇತ್ತೆ ಲಾಯ್ಕಡೆ ಲೋ ಫ್ಲೇಮ್ ಎಡ್ಡೆ ಎಡ್ಡೆ ಕಾಯಡು. ಲೋ ಫ್ಲೇಮ್ ಉಡ್ದಿಲೆ ಲಾಯ್ಕಡ್ ಕಾಯುಡು, ಎಡ್ಡೆ ಕಲ್ಲರ್ಲ ಬರ್ಪುಂಡು, ಉಲೈಡ್ ಲಾಯ್ಕಡ್ ಕಾಯುಡು. ಮಸ್ತ್ ಸಾಫ್ಟ್ ಆದ್ ಉಪ್ಪುಂಡು. ಎರೆಗ್ಲ ತಿನೊಲಿ, ಕೂಲಿ ಇಜ್ಜಂದಿನಕ್ಲೆಗ್ಲ ತಿನೊಲಿ. ಅಂಚ ಇತ್ತೆ ಇನಿ ಗಾರೆ ಮಂತೊಂದುಲ್ಲ ಅಂಚ ನಮ್ಮ ಇಲ್ಲ ಇಲ್ಲಡ್ ಇಡೀ ಫುಲ್ ಉಂಡತೆ pelakai ಗಾರ್ಯದನೆ ಕಮ್ಮೆನ ಬರೊಂದುಂಡು. ಎರೆಗ್ಲ ಗೊತ್ತಾಪುಂಡು ನಮ್ಮ garya ಮಂತದ ಬಂದು. ಅಂಚ ಕಮ್ಮೆನ ಬರೊಂದುಂಡು, ಮಸ್ತ್ ಶೋಕು ಕಮ್ಮೆನ ಬರೊಂದುಂಡು. ತುಲೆ ಇಂಚ ಮಂತ್ ಕಾಯ ನೋಡುತ್ತೆ ಮಾತ ಸೈಡ್ಲ ಒಂಜೇ ಲೆಕ್ಕ ಅದು ಕಾಯುಂಡು ಬೊಕ್ಕ ಎಡ್ಡೆ ಕಲ್ಲರ್ಲ ಬರ್ಪುಂಡು. ಗಾರ್ಯ ಪಂಡ ಎರೆಗ್ ಇಷ್ಟ ಇಜ್ಜಿ ಪಲ್ಲೆ, ಎಂಕಂತೂ ಮಸ್ತ್ ಇಷ್ಟ. ಯಾನಂತೂ ಶಾಲೆ ಪೋನಗ ಇನಿ ಗಾರ್ಯ ಮಲ್ಪುರಂದು ಗೊತ್ತಿತ್ತುಂಡ ಎಂಕ್ ಶಾಲೆ ಇಡೀ ಟೈಮೇ ಪೋಂದು ಪುಜಿ, ಏಪ ಇಲ್ಲಡೆ ಪೋಯಿಜಿ ಏಪ ಗಾರ್ಯ ತಿಂದಿಜಿ ಪಂದು ಇಲ್ಲದನೆ ನೆನಪಾವೊಂದು ಉಪ್ಪುಂಡು ಗಾರ್ಯದನೆ. ಅಂಚ ಬತ್ತಿ ಬೊಕ್ಕ ನಮಕ್ ಗಾರ್ಯ ತಿನ್ಪಿನ ಪಂಡ ಮಸ್ತ್ ಇಷ್ಟ. ತುಲೆ ಎಂಚ ಆತನ್ ಪಂದ್ ಕಲ್ಲರ್ ತೂನನೆ ಗೊತ್ತಾದಿಪ್ಪು. ಕಲ್ಲರ್ ತುಲೆ ಎಡ್ಡೆ ಕಲ್ಲರ್ ಬೈದಂಡು. ಇತ್ತೊಂದು ರೆಡಿ ಆಂಡ್ ಯಾವು ಮಸ್ತ್ ಡಾರ್ಕ್ ಆದ ಆವೊಡು ಪಂದಿಜ್ಜಿ. ಈತ್ ಕೈಂಡ್ ಒಂದು ರೆಡಿ ಆಂಡ್. ಇತ್ತೆ ದೆಪ್ಪುಗ. ಇತ್ತೆ ಒರಿದಿನೇನು ಮಾಮ ಮಲ್ತೊಂದುಲ್ಲೆರ್ ಏರ್ ಮಂತಿನ ಲಾಯ್ಕ್ ಆಪುಂಡು ಪಂದ್ ತೂವೊಡು. ಅರೆಗಿಂಚ ತಿಂಡಿ ಪೂರ ಮಲ್ಪರೆ ಬರ್ಪಿನ ಪಂಡ ಮಸ್ತ್ ಇಷ್ಟ. ಆರೊಂಜಿ ಫೇಮಸ್ ಕುಕ್ ಅತಿ ನಮ್ಮ ಅಂಚ. ಅರೆಗ್ ಮಲ್ಪರೆ ಕೊರ್ನೆಕ್ ಬಾರಿ ಖುಷಿ ಆತುಂಡು ಅರೆಗ್. ತೆಲ್ಕೆ ತುಲೆ ಎಂಚ ಬರೊಂದುಂಡು ಪಂದ್. ಮಾತೆರೆಗ್ಲೊಂಜಿ ನಮಸ್ಕಾರ ಪನ್ಲೆ ಮಾಮ.
ಮಾತೆರೆಲ್ಲ ಒಂಜಿ ನಮಸ್ಕಾರ ಅನ್ನ.
ತೆಲ್ಪುಲೆ ಮಾತೆಲ್ಲ ಮಾಮೂನ್ ಕೇನೊಂದಿತ್ತೀರು, ಮಾಮುಗ ಹಾಯ್ ಪಲ್ಲೆ ಬಂದು ಪೂರ. ಅಂಚೊಂಜಿ ಮಾತೆರೆಗ್ಲೊಂಜಿ ನಮಸ್ತೆ ಬಲ್ಲೆ.
ಮಾತೆಲ್ಲ ಎಂಚೊಲ್ಲಾರು? ಸೌಖ್ಯನಾ?
ಮಾತೆಲ್ಲ ಬಲೆ ಚಾಪರ್ಕ ಬೆಚ್ಚ ಬೆಚ್ಚ garya.
ಬೆಚ್ಚ ಬೆಚ್ಚ ಗಾಳಿ ಉಂಟು, ಬಲೆ ಚಾವರ್ಕ. ಅವರಿಗೆ ನಾಟಕ ಉಂಡತ್ತ ಬಲೆ ಚಾಪರ್ಕ.
ಅಂಚ ಅಂಚ ಇತ್ತೆ ಬಲೆ ಮಾತೆಲ್ಲ ಬಯ್ಯದ ಚಾಪರ್ಕ.
ಬಲೆ ಬಯ್ಯದ ಚಾವರ್ಕ ಮಾತೆಲ್ಲ.
ತುಲೆ. ಗಾರ್ಯ ಕಾಯಿನ ಗೆಡ್ಡೆ ಪರಿಮಳ ಬರೊಂದುಂಡು, ಇಡೀ ಇಲ್ಲಲ್ಲ ಇದ್ದನೇ ಪರಿಮಳ ಬರ್ಪುಂಡು. ಗಾರ್ಯ ದಾಲಾಪುಜಿ, ಎಲ್ಲೆಲ್ಲ ಒರಿಂಡ ತಿನೋಲಿ ದಾಲಾಪುಜಿ.
ದಾಲಾಪುಜಿ.
ಅಂಡ ಎಲ್ಲ ಮುಟ್ಟ ಒರಿಯುನನೆ ದೌಟು ದಯಪಂಡ ತಿಂದುದು ಮುಗಿಯುಂಡು ಐಕೋಸ್ಕರ ಬನೊಂದುಲ್ಲ.
ಗಾರ್ಯ ದಾಲಾಪು ಎಲ್ಲ ಎಲ್ಲ ತಿಂದ ದಾಲಾಪು.
ದಾಲಾಪುಜಿ.
ದಿಂಡ.
ಚೌಲಿ ಎತ್ಕೊಂಡಲ್ಲ ಚಪ್ಪೆ ಆಪುಂಡು.
ಆಂಡ ಬೆಚ್ಚ ಬೆಚ್ಚ ತಿಂದಂಡ ಮಸ್ತ್ ಎಡ್ಡೆ. ಚೌಲಿ ಚೌಲಿ ತಿನ್ಪಿನೇರ್ದು ಬೆಚ್ಚ ಬೆಚ್ಚ ತಿಂದಂಡ ಮಸ್ತ್ ಎಡ್ಡೆ.
ಕಾಯೋಡು ಎಣ್ಣೆ ಒಂದು ಕಾಯಿನ ಎಣ್ಣೆ ಬಿಟ್ರೆ ಬಂದು. ಸ್ಲೋ.
ಕೇನ್ಲಿ ಕೇನ್ಲಿ ಮಾಲ್ವಲೆ ಎರಡು ಕೇನ್ಲಿ.
ಸ್ಲೋ ಎಣ್ಣೆ ಬಿಡೋಡು ಅಂಚಂಡ ಸ್ಲೋ ಕಾಯಿನ. ಪಾಸ್ ಎಣ್ಣೆ ಹಿಡ್ಕೊಂಡ ಒಂದು ಪಜ್ಜಿ ಒರಿ ಉಳ್ಳಾಯ.
ಮಾಮಿ ಚಾಕ್ ರೆಡಿ ಮಲ್ತೊಂದುಲ್ಲಿರುತ್ತೆ.
ರೇಟ್ ಒಂಜಿ ಲೆಕ್ಕ ಬರ್ಪುಂಡು, ಕಲರ್ ಚೇಂಜ್ ಆಪುಂಡು, ಆ ಕಲರ್ಗೆ ಬರ್ಪುಂಡು. ಕರೆಕ್ಟ್ ಆದದೆ ಬರ್ತಿಜ ಒಂಜೇ ಲೆಕ್ಕ ಕಲರ್.
ಕರೆಕ್ಟ್.
ಅಂತ ಕರೆಕ್ಟ್ ಬರು ಬೊಡ್ದು ಉಂತಾರೆ ಬಲ್ಲೆ ತಿರ್ಗೊಂದೇ ಇಪ್ಪೊಡು. ಅದಾಗ ಕಲರ್ ಒಂಜೇ ಲೆಕ್ಕ ಬರ್ತದೆ ಗೊತ್ತಾ? ಕಲರ್ ಒಂಜೇ ಲೆಕ್ಕ ಬರ್ತದೆ.
ಲೈಕ್ ಗೋಲಿ ಬಜ್ಜೆ ಲಕ್ಕನೆ ಹಂಡತಿ. ತೂನಗ ಎಲ್ಲ ಎಣ್ಣೆರೊಂದು ಗೋಲಿ ಬಜ್ಜೆ ಬಂದು. ನಮ್ಮ ತುಳುನಾಡಿದ ಸ್ಪೆಷಲ್ ಒಂಜಿ ತಿಂಡಿ ಪಂಡ ತಪ್ಪಾವದೆ ನಮ್ಮ ಮರಿಯಲಡ್ ಒಂಜಿ ಸೀಸನ್ ಇಡ್ ಮಾತನಿಲ್ಲಡ್ಲ ಮಲ್ಪುರಿ pelakai ಪೂರ ಉಪ್ಪುನಾಗ. ನನಲ ಏರ್ಲ ಮಲ್ತಿತ್ತು ಜಡ ಖಂಡಿತ ನಿಕುಲ ಮಲ್ಪುಲೆ ಯಾವತ್ತೆ ಕಾಯಿಂಡತೆ.
ನಾನು ದೆಪ್ಪೆ. ಎಣ್ಣೆ ಎಣ್ಣೆ ಮಾತ್ರ.
ಬೆಚ್ಚ ಬೆಚ್ಚ ಗಾರೆ ರೆಡಿ ಆಂಡ್.
ಎಣ್ಣೆ ಸರಿ ಅರಿಯೋಡು ಮಾತ್ರ ಎಣ್ಣೆ. ಎಣ್ಣೆ ಒಯ್ಪುಜಿದಲ್ಲ, ಎಣ್ಣೆ ಒಯ್ಪುಜಿ ಉಂಡು, ಎಣ್ಣೆ ಒಯ್ಪುನ ಅಷ್ಟೇ ಆಯ್ತು.
ತುಲೆ ಇತ್ತೆ ಮೂಲು ಗಾರೆ ರೆಡಿ ಆಂಡ್. ಯಾನಿತ್ತೆ ಫಸ್ಟಿಗೆ ತಿಂದು ದಾಣೊಂಜಿ ರಡ್ಡ್ ಮೂಜಿ ತಿಂದಾಂಡ್ದೆ ಪಂಡ ವೀಡಿಯೋ ಮಲ್ತಾಯಿನ ಮುಟ್ಟ ಕಾಪುನಾತ್ ಪೇಷನ್ಸ್ ಅಂತೂ ಖಂಡಿತ ಇಜ್ಜಿ. ಎಂಕ್ ಆತಲ ಮಸ್ತ್ ಇಷ್ಟ. ನನ್ನತ್ತೊಂಜಿ ಕಾಫಿ ಮಂತದ್ದು ತಿಂದಂಡುಂಡು ಬಾರಿ ಶೋಕ್ ಆಪುಂಡು. ಪಿದೈಡ್ ಬರ್ಸಲ ಬರೊಂದುಂಡು. ಬೆಚ್ಚ ಬೆಚ್ಚ ಗಾರಿಯೆಲ್ಲ ಕಾಫಿಲ ಮಸ್ತ್ ಎಡ್ಡೆ ಆಪುಂಡು. ನಿಕುಲ ಖಂಡಿತ ಮಲ್ಪುಲೆ ಇಲ್ಲಡ್. ತುಲೆ ಗಾರೆ ರೆಡಿ ಆಂಡ್. ನಮಕಿತ್ತೆ ಬಯ್ಯದ ಚಾಕ್ ಗಾರೆ ರೆಡಿ ಆಂಡ್. ಪಿದೈದು ಶಾಲೆ ಇರ್ದು ಬಾಲೆಲ್ಲ ಬತ್ತೆ I ಪಂದುಲೆ ಗಾರೆ ಮಂದಾರ ಪಂಡ ಪಂಡ ಪರಿಮಳ ಬರೋದುಂಡತೆ ಐಕೋಸ್ಕರ ಅಂಚ. ಇನ್ನಿತ ಈ ವಿಡಿಯೋ ನಿಕ್ಲೆ ಮಾತ್ರ ಇಲ್ಲ ಇಷ್ಟ ಅಂತ ಎಂಕುಲು ಎನ್ನುವ. ಅಂಚ ಈ ವಿಡಿಯೋ ಇಷ್ಟ ನಿಕ್ಲೆ ಗೊಂಜಿ ಲೈಕ್ ಕೊರ್ಲೆ.
ಒಂಜಿ ಲೈಕ್ ಕೊರ್ಲಿ.
ಲೈಕ್ ಲೈಕ್ ಕೊರ್ಲೆ. ಅಂಚನೆ ಈ ವಿಡಿಯೋನ ಐನಾತ್ ಜನಕ್ಕೆ ಶೇರ್ ಮಾಡ್ಲಿ.
ಮಾಡಿ.
ಪಕ್ಕ ನನ್ನೆಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಪಂದೆ ತೂವೊಂದಿತ್ತು ನಮ್ಮ Thuluvere Kai Ruchi ಸಬ್ಸ್ಕ್ರೈಬ್ ಮಾಡ್ಲೆ. ತಿಕ್ಕಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ ಪಾತ್ರೆಗ್ಲ ಉಡಲ್ದಿಂಚಿನ ಸೊಲ್ಮೆಲು.
ಸೊಲ್ಮೆಲು.
ಇತ್ತೆ ಅಂತಲೇ ಇಂಚ ದೆಪ್ಪೊಡು, ಒಂದು ಸೈಡ್ ದೆಪ್ಪೊಡು. ಬೊಕ ಈ ಬಿರೆಲ್ಡ್ ಇಂಚ ಬಿಡೋಡು. ಎಣ್ಣೆ ನೀರು ಒಂಜಿ ಸೈಡ್ ದೆಪ್ಪೊಡು. ದೆತ್ತದ ಬೊಕ ಈ ಕೊಂಬ ಬಿರೆಲ್ಡ್ ಬುಡೋಡು ನಮ.